ಈ ಭಾಗದ ಜನರು ಬಹುದಿನದ ಬೇಡಿಕೆ ಕುಡಿಯುವ ನೀರಿಗಾಗಿ ಮಹದಾಯಿ ಕಳಶಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕಾಗಿ ಕಳೆದ 9 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಹ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ ಈ ಯೋಜನೆಗೆ ಆಸಕ್ತಿ ತೋರಲಿಲ್ಲ. ಅದರಂತೆ ಜೋಶಿಯವರು ಸಹ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ಈ ಯೋಜನೆಗೆ ಹಸಿರು ನಿಶಾನೆ ತೋರಿಸಲು ಆಸಕ್ತಿ ವಹಿಸದೇ ಇರೋದ್ರಿಂದ ಜೋಶಿ ಅವರು ರೈತ ವಿರೋಧಿಗಳಾಗಿದ್ದಾರೆ ಅಂತ ರೈತ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷ ವೀರೇಶ ಸೊಬರದಮಠ ಸ್ವಾಮೀಜಿ ಗಂಭೀರವಾಗಿ ಆರೋಪಿಸಿದರು. ನವಲಗುಂದ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಂದ ಕಳಶಾ ಬಂಡೂರಿ ಯೋಜನೆಗೆ ಹಿನ್ನಡೆಯಾಗಿದೆ. ಈ ಚುನಾವಣೆಯಲ್ಲಿ ನಾವೆಲ್ಲರೂ ಜೋಶಿ ಅವರಿಗೆ ತಕ್ಕ ಪಾಠ ಕಲಿಸಲು ಮುಂದಾಗಿದ್ದೇವೆ ಎಂದರು. ಶಾಸಕ ಬಸನಗೌಡ ಪಾಟೀಲ ಯತ್ನಾಳ ಹಾಗೂ ಮಹೇಶ ತೆಂಗಿನಕಾಯಿ ಈ ಯೋಜನೆಗೆ ಕೇಂದ್ರದಿಂದ ಅನುಮತಿ ಪತ್ರ ಬಂದಿದೆ ಎಂದು ಸುಳ್ಳು ಹೇಳ್ತಿದ್ದಾರೆ. ಆ ಪತ್ರ ಬಂದಿದ್ರೆ ಬಹಿರಂಗಪಡಿಸಿ, ಆಗ ನಾನು ಜೋಶಿಯವರ ಮನೆ ಶೌಚಾಲಯ ತೊಳೆಯುತ್ತೇನೆ, ಇಲ್ಲವಾದ್ರೆ ಜೋಶಿಯವರು ದನದ ಕೊಟ್ಟಿಗೆಯ ಸಗಣಿ ಎತ್ತಬೇಕು ಅಂತ ಸವಾಲ್ ಹಾಕಿದ್ರು. ಜೋಶಿ ಅವರು ಹಿಂದೂ ಮುಖವಾಡ ಹಾಕಿಕೊಂಡು ಜನರನ್ನ ಯಾಮಾರಿಸುತ್ತಿದ್ದಾರೆ. 2023ರಂದು ನಮ್ಮ ಕ್ಷೇತ್ರದಿಂದ ಕಾಶಿ ಯಾತ್ರೆಗೆ ಹೊರಟಾಗ ನಮಗೆ ಸಹಕಾರ ನೀಡಲಿಲ್ಲ. ನಾವು ಸಹ ಹಿಂದೂ ಪರ ಸಂಘಟನೆಗಳಿಗೆ ಬೆಂಬಲ ನೀಡ್ತಾ ಬಂದಿದ್ದೇವೆ. ಆದರೆ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆಯವರು ನಮಗೆ ಸಹಕಾರ ನೀಡಿದರು. ಆದರೆ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆಯವರು ನಮಗೆ ಸಹಕಾರ ನೀಡಿದ್ರು. ಮೋದಿಯವರು ಹಿಂದೂ ಹೆಸರಲ್ಲಿ ರಾಜಕೀಯ ಮಾಡ್ತಿದ್ದು, ನೇಹಾ ಹಿರೇಮಠ ಅವರ ಸಾವಿನ ಸಮಾಧಿ ಮೇಲೆ ಈಗ ರಾಜಕೀಯ ಮಾಡ್ತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು. ಬಿಜೆಪಿಯವರು ಶ್ರೀಮಂತರ ಪರ ಪಕ್ಷವಾಗಿದ್ದು ಬಡಜನರನ್ನ ತುಳಿಯುವ ಪಕ್ಷವಾಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ರೈತರು ಬಿಜೆಪಿ ಪಕ್ಷಕ್ಕೆ ಮತ ನೀಡದೆ ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ರು. ವಿನಯ್ ಹೊಸಗೌಡರು, ಶರೀಫ್ ಸಾಬ್ ಕಲಬುರ್ಗಿ, ಅಶೋಕ ಮಕಣಿ, ಶಿವಪುತ್ರಪ್ಪ ಕುಂಬಾರ, ಆನಂದ ಹವಳಕೋಡ, ರವಿಗೌಡ ಪಾಟೀಲ್ ಇನ್ನಿತರರು ಉಪಸ್ಥಿತರಿದ್ದರು. Rajasab Shirakol, NKS TV4, Navalgund.
ಯೋಗ್ಯವಾಗುವುದಿಲ್ಲ. ರೈತರ ಸಮಸ್ಯೆಯನ್ನು ಸರಿ ಮಾಡುವಂಥ ವ್ಯಕ್ತಿತ್ವ ಈ ಮನುಷ್ಯನ ಕಡೆಗಿಲ್ಲ. ಈ ಮನುಷ್ಯ ಏನೇನೆಲ್ಲ ಮಾಡಿದ್ದಾನ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಸಮಾಜವನ್ನು ಒಡೆದಿದ್ದಾನ. ಹಿಂದೂ ಮುಸಲ್ಮಾನರಿಗೆ ಗೊಂದಲ ಹಚ್ಚಿ ಬೆಂಕಿ ಹಚ್ಚಿ ಕಾಶಿಗೊಳ್ತಾ ಇದ್ದಾರ. ಇದು ಅತ್ಯಂತ ಸತ್ಯವಾದ ವಿಚಾರ. ಮೊನ್ನೆ ತಾನೇ ನೇಹ ಅನ್ನುವಂಥ ಹುಡುಗಿ ಕೊಲೆ ಆಯ್ತು. ಆ ಕೊಲೆಗೆ ಇವತ್ತು ಕೇಂದ್ರದಲ್ಲಿ ಇವರದೇ ಸರ್ಕಾರ ಇದೆ. ರಾಷ್ಟ್ರಪತಿ ಕಡೆಗೆ ಪರವಾನಗಿ ತೊಗೊಂಡು ಬಂದು ಗಲ್ಲು ಶಿಕ್ಷೆ ಮಾಡುವಂಥ ತಾಕತ್ತು ಇವ್ರ ಕಡೆಗೆ ಐತಿ. ಹಿಂದೆ ಇವ್ರದೇ ಸರ್ಕಾರ ಇತ್ತು. ಅವಾಗ ಹಿಂದೂಗಳ ಕೊಲೆ ಆಯ್ತು. ಏನು ಮಾಡಿದ್ರಿ ನೀವು? ಏನು ಮಾಡಿದ್ರಿ ನೀವು ಹೇಳ್ರಿ ನನಗೆ. ನಾನು ಹಿಂದುತ್ವದಿಂದ ಹೋರಾಟ ಮಾಡಿ ಬಂದೀನಿ ಜೋಶಿ ಸಾಹೇಬ್ರ. 2002ರಲ್ಲಿ ನಿಮ್ಮ ಚುನಾವಣೆಯನ್ನು ಓಡಾಡಿ ಮಾಡಿದ್ದೇವೆ. 4 ಚುನಾವಣೆಯನ್ನು ನಾವು ಮಾಡಿದ್ದೇವೆ. ನೀವು ನೀರು ಕೊಡಿಸೋ ಯೋಗ್ಯತೆ ಇಲ್ಲ ನಿಮಗೆ, ಒಂದು ಪರವಾನಗಿ ಕೊಡುವಂಥ ಯೋಗ್ಯತೆ ಇಲ್ಲ ನಿಮಗೆ. ರಾಜ್ಯ ಸರ್ಕಾರ ಎಲ್ಲ ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಪರ್ವೇಜ್ ಅನ್ನುವಂಥ ವೆಬ್ಸೈಟಿಗೆ ಎಲ್ಲವನ್ನೂ ಡೌನ್ಲೋಡ್ ಮಾಡಿ ಹಾಕಿದರೂ ಕೂಡ ಬರೀ ಒಂದು ಜಸ್ಟ್ ಪರವಾನಗಿ ಯಾರು ಕೊಡಬೇಕು? ಕೇಂದ್ರದ ಫಾರೆಸ್ಟ್ ಮಿನಿಸ್ಟರ್ ಆದಂಥ ಉಪೇಂದ್ರ ಯಾದವ್ ಅವರು ಈ ಒಂದು ಪರವಾನಗಿ ಕೊಡುವಂಥ ದಿನಾಂಕ 31ನೇ ತಾರೀಕು ಜನವರಿ 8ನೇ ತಾರೀಕು ವನ್ಯಜೀವಿಗಳ ಪ್ರಾಧಿಕಾರದ ಸದಸ್ಯರು ಡಾಕ್ಟರ್ ಕೌಶಿಕ್, ಅರಣಿ ವೇಣುಗೋಪಾಲ್ ಇವರಿಬ್ಬರೇ ಬಂದು ವಿಸಿಟ್ ಮಾಡ್ಕೊಂಡು ಹೋದ್ರು ಕಳಸ ಮತ್ತು ಅಳತಾರ ನಾಲ. ಏನಂತ ಮಾಡಿದ್ರು ಅವರು? ಇವರಿಗೆ ಕುಡಿಯುವ ನೀರಿನ ಯೋಜನೆ ಭಾಳ ಅವಶ್ಯ ಇದೆ, ಇವರು DPR ಭಾಳ ಶುದ್ಧವಾಗಿದೆ, ಇವರಿಗೆ ಕೊಡಲಿಕ್ಕೆ ಏನು ತೊಂದರೆ ಇಲ್ಲ, ಕೊಡ್ಬೋದು ಅಂತೇಳಿ ರಿಪೋರ್ಟ್ ಹಾಕಿದ್ದಾರೆ ನಿಮಗೆ ಕೇಂದ್ರಕ್ಕೆ, ಪರಿಸರ ಇಲಾಖೆಗೆ, ಫಾರೆಸ್ಟ್ ಇಲಾಖೆಗೆ. 31ನೇ ತಾರೀಕಿಗೆ ಉಪೇಂದ್ರ ಯಾದವ್ ಅವರು ತೆಗೆದು ಅದನ್ನು ಸಿಗ್ನೇಚರ್ ಮಾಡಿ ಸೈನ್ ಮಾಡಿ ಪರವಾನಗಿ ಕೊಡೋದನ್ನು ಬಿಟ್ಟು ಗೋವಾದೊಳಗೆ ನ್ಯಾಯಾಧೀಕರಣದ ಏನೋ ಒಂದು ಮಾತನಾಡ್ತಾ ಇದ್ದಾರೆ, ನ್ಯಾಯಾಲಯದಲ್ಲಿ ಇದೆ ಅನ್ನುವಂಥ ಸುದ್ದಿ ಬಂದಿದೆ, ಇದನ್ನು ಮುಂದೂಡಲಾಗಿದೆ ಅಂತ ಹೇಳ್ತೀರಿ ನೀವು ಒಬ್ಬರು ಜವಾಬ್ದಾರಿ ಇದ್ದಂಥ ಉಪೇಂದ್ರ ಯಾದವ್ ಅವರು. ಅವಾಗ ಈ ಪ್ರಹ್ಲಾದ್ ಜೋಶಿ ಅವರು ನಿಮ್ಗೆ ನೆನಪು ಮಾಡಲಿಲ್ವಾ? ಏನು ಪ್ರಹ್ಲಾದ್ ಜೋಶಿ ಅವ್ರು ಬ್ಯಾಡ ಅಂತ ಹೇಳಿದ್ರ ನಿಮಗೆ? ಹಂಗಾರೆ ನ್ಯಾಯಾಧಿಕರಣದೊಳಗೆ ಇದ್ರಂದ್ರೆ ಟೈಗರ್ ಕಾರಿಡಾರ್ ಅವ್ರು ಯಾಕೆ ಬರ್ತಿದ್ರು ವಿಸಿಟ್ ಮಾಡಕ್ಕೆ? ಟೈಗರ್ ಕಾರಿಡಾರ್ ಅವ್ರು ಯಾಕೆ ಬರ್ತಿದ್ರು ವಿಸಿಟ್ ಮಾಡಕ್ಕೆ? ಇವತ್ತು ನಂದು ಕೋರ್ಟ್ನೊಳಗೆ ಆಸ್ತಿ ಲಿಟಿಗೇಷನ್ ಬಿದ್ದೈತೆ ಅಂದಾಗ ಜಾಲಿ ಬೆಳಿತೈತಿ, ನಾ ಹರ್ಗಾಕ್ ಬರೋದಿಲ್ಲ ಅದನ್ನು. ನ್ಯಾಯಾಲಯದೊಳಗಿತ್ತಂದ್ರೆ ಅಲ್ಲಿ ಹೊಲಕ್ಕೆ ಹೋಗಕ್ಕೆ ಬರೋದಿಲ್ಲ. ನ್ಯಾಯಾಲಯದೊಳಗಿತ್ತಂದ್ರೆ ಈ ವನ್ಯಜೀವಿಗಳ ಪ್ರಾಧಿಕಾರದ ಯಾಕೆ ಬರ್ತಿದ್ರು? ದಿನನಿತ್ಯ ಸುಳ್ಳು ಹೇಳ್ತೀರಿ. ಯತ್ನಾಳವ್ರ ಬಾಯಲ್ಲಿಂತ್ರ, ಮಹೇಶ್ ತೆಂಗಿನಕಾಯಿ ಅವ್ರ ಬಾಯಲ್ಲಿಂತ್ರ ಪರ್ಮಿಷನ್ ಕೊಟ್ಬಿಟ್ಟು ನಾವು ಅಂತ ಹೇಳ್ತೀರಲ್ಲ, ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ? ಪರವಾನಗಿ ಕೊಟ್ಟಿದ್ದನ್ನು ಸಾರ್ವಜನಿಕವಾಗಿ ನೀವು ತೋರಿಸೋದು ಬೇಡ, ರಾಜ್ಯ ಸರ್ಕಾರಕ್ಕೆ ಕೊಡ್ರಿ, ರಾಜ್ಯ ಸರ್ಕಾರ ಕೊಡ್ರಿ. ನಾನು ನಿಮ್ಮ ಮನೆ ಒಳಗೆ ಸಗಣಿ, ಕಸ, ನಿಮ್ಮ ಅರಿವಿ, ನಿಮ್ಮ ಟಾಯ್ಲೆಟು ಎಲ್ಲವನ್ನು ಜೀವನ ಪೂರ ನಾನು ತೊಳಿತೀನಿ. ಜೋಶಿ ಸಾಹೇಬ್ರ, ತೆಂಗಿನಕಾಯಿಯವರ, BJP ಮುಖಂಡ್ರ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ ನೀವು. ಇಲ್ಲ ನಿಮ್ಮ ಮನೆದೇವ್ರ ಮೇಲೆ ಆಣಿ ಮಾಡಿ ಹೇಳ್ರಿ ನೀವು. ಒಂದೇಳೆ ನೀವು ಪರವಾನಗಿ ಕೊಟ್ಟಿದ್ದ ಆಗಿತ್ತಂದ್ರೆ ರಾಜ್ಯ ಸರ್ಕಾರ ಕೊಡ್ರಿ, ನಾನು ಆ ಪರವಾನಗಿ ತೊಂದು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀನಿ. ನೀವೇನಾರ ಆಕಸ್ಮಿಕ ಕೊಡಲಿಲ್ಲ ಅಂದ್ರೆ ನೀವು ಒಂದು ತಿಂಗಳ ನಮ್ಮ ನವಲಗುಂದ ತಾಲೂಕಿನವ್ರು ರೈತರ ಮನೆ ಸಗಣಿ ಬೆಳಿತೀರಾ? ನೀವು ಸಗಣಿ ಬೆಳಿತೀರಿ ನೀವು? ರೈತರ ಪರವಾಗಿದ್ರೆ ಬರೀ ನೋಡೋಣ. ಇಂಥವೆಲ್ಲ ಬಿಡ್ರಿ. ಇವನ್ನ ಪರವಾನಗಿ ಕೊಡೋದು ನಿಮ್ಗೆ ಯೋಗ್ಯತೆ ಇಲ್ಲ. ಅದಕ್ಕೆ ನಾವು ವಿನೋದ್ ಅಸೂಟಿನ ಆಯ್ಕೆ ಮಾಡಿ ಆ ಮನುಷ್ಯನ ಕಡೆಯಿಂದ ಪಾರ್ಲಿಮೆಂಟ್ನೊಳಗೆ ಹೋರಾಟ ಮಾಡಿಸಿ ಮತ್ತು ಸುಪ್ರೀಂ ಕೋರ್ಟ್ನೊಳಗೆ ಹೋರಾಟ ಮಾಡಿಸಿ ನಾವು ಮಹದಾಯಿ ಜಿಲ್ಲಾ 11 ತಾಲೂಕು ಸಂಘಟನೆ ಇದೆ. ಹಾವೇರಿ ಕ್ಷೇತ್ರ ಮತ್ತು ಬಾಗಲಕೋಟೆ, ಬೆಳಗಾಮು, ಧಾರವಾಡ, ಗದಗು ಇವು 5 ಜಿಲ್ಲೆ ಬರ್ತಾವೆ 4 MP ಕ್ಷೇತ್ರಕ್ಕೆ. ನಮ್ಮ ಕಾರ್ಯಕರ್ತರು ಸಂಪೂರ್ಣವಾಗಿ ಅಲ್ಲಲ್ಲೆಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲ ಕೊಡಬೇಕು ಅಂತೇಳಿ ಕಳೆದ 6ನೇ ತಾರೀಕಿಗೆ ತೀರ್ಮಾನವಾಗಿದೆ. ಅಷ್ಟು ಕಡೆಗೆ ನಮ್ಮದು ಬೆಂಬಲ. ಆದರೆ ವಿಶೇಷವಾಗಿ ಮಹದಾಯಿ ಯೋಜನೆಗೆ ಸಂಪೂರ್ಣವಾಗಿ ಅಡ್ಡಗಾಲಾಗಿ ನಿಂತಂಥವ್ರು ಮಾತ್ರ ಏಕೈಕ ವ್ಯಕ್ತಿ ಅಂದ್ರೆ ಪ್ರಹ್ಲಾದ್ ಜೋಶಿ ಅವರು ಅನ್ನೋದು ಸ್ಪಷ್ಟಪಡಿಸ್ತದೆ.
ಇವ್ರನ್ನ ಹೊರತುಪಡಿಸಿ ಉಳಿದಿದ್ದ MP.
ನಿಮ್ಗೆ ಬೆಂಬಲವಾಗಿ ಅದಾರ ಈ ಯೋಜನೆ?
ಇಲ್ಲ, ಅವರು BJP MP ಅವರು ಗದ್ದಿಗೌಡರು ಒಂದು ಪತ್ರ ವ್ಯವಹಾರ ಮಾಡಿಲ್ಲ ಪ್ರಧಾನಮಂತ್ರಿ ಕಡೆಗೆ, ಜೋಶಿಯವರು ಪತ್ರ ವ್ಯವಹಾರ ಮಾಡಿಲ್ಲ, ಉದಾಸಿ ಅವರಂತೂ ಇದರ ಸುದ್ದಿಗೆ ಬಂದಿಲ್ಲ, ಇನ್ನು ಅಂಗಡಿಯವರಂತೂ ಏನು ಮಾಡಿಲ್ಲ. ಇದು ವಾಸ್ತವಿಕವಾಗಿ
ಸ್ವಾಮಿಗಳು ಇಬ್ಬರ ಸಂಸದರ ಗೋವಾದಾಗ ಇವರು 26 ಮಂದಿ, 26 ಮಂದಿ ಆ ಇಬ್ಬರು ಸಂಸದರನ್ನ ಮನವೊಲಿಸುವಂಥ ಕಾರ್ಯ ಇವ್ರ ಕಡೆಯಿಂದ ಈ ವಿಷಯದೊಳಗೆ ರಾಜ್ಯದ ಜಲ ಮತ್ತು ನೆಲದ ಬಗ್ಗೆ ಈ ಎಂಪಿಗಳು ವಿಫಲವಾಗ್ಯಾರ ಅಂತ ನಿಮ್ಮ ಅನಿಸಿಕೆ?
ಇಲ್ಲ, ಮನವೊಲಿಸುವ ಅವಶ್ಯಕತೆ ಬರೋದಿಲ್ಲ. ಆ ಮನವೊಲಿಸುವಂಥ ಯೋಗ್ಯತೆ ಪ್ರಧಾನಮಂತ್ರಿಗೆ ಇಲ್ಲ. ಇವ್ರು ಯಾರು ಮಾಡೋರು? ಇದು ಸ್ಪಷ್ಟವಾಗಿ ದೇಶದ ಪ್ರಧಾನಮಂತ್ರಿ ಬೇರೆ ದೇಶದಲ್ಲಿ ವೈಮನಸ್ಸುಗಳು ಕಂಡುಕೊಂಡ್ರೆ ಅದಕ್ಕೆ ರಾಜಿ ಸೂತ್ರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಪ್ರಧಾನಮಂತ್ರಿಗಳು. 9 ವರ್ಷ ಹೋರಾಟ ಮಾಡಿದಂಥ ಈ ಮಹದಾಯಿ ಯೋಜನೆ, ಅದು ವಿಶೇಷ ಕೇಂದ್ರದಲ್ಲೆಲ್ಲ ವಾಟ್ರ್ ವರ್ಲ್ಡ್ ಏನು ಹೇಳ್ತದಂದ್ರೆ ಒಂದನೇ ಪ್ರಯಾರಿಟಿ ಡ್ರಿಂಕಿಂಗ್ ವಾಟ್ರಿಗೆ ಕೊಡಬೇಕಂತ ಹೇಳ್ತದೆ ಜಗತ್ತಿನೊಳಗೆ. ಕುಡಿಯುವ ನೀರಿಗೆ ಪ್ರಧಾನಮಂತ್ರಿಗೆ ಇದ್ರ ಬಗ್ಗೆ ಜ್ಞಾನ ಇಲ್ಲ, ಇದ್ರ ಬಗ್ಗೆ ವಿಚಾರ ಇಲ್ಲ ಅಂದಾಗ ದೇಶದ ಪ್ರಧಾನಮಂತ್ರಿನ ಈ ವಿಷಯದೊಳಗೆ ನಾವು ಒಪ್ಪೋದಿಲ್ಲ. ದೇಶದ ಪ್ರಧಾನಮಂತ್ರಿಗಿನ ಇಬ್ಬರು ಗೋವಾದವ್ರಿಗೆ ಹೇಳಿ ರಾಜಿ ಮಾಡಿಸುವಂಥದ್ದು ಮೊದಲಿತ್ತು. ಆದರೆ ಟ್ರಿಬ್ಯುನಲ್ ಆದೇಶ ಮಾಡೈತಿ 2018 ಆಗಸ್ಟ್ 14ರೊಳಗೆ 13.5 TMC ನೀರನ್ನು ಕೊಟ್ಟಿದೆ. 13.5 TMCಯಲ್ಲಿ ಅಲೋಕೇಶನ್ ಆಗಿದ್ದು 3.9 TMC. ಅದರಲ್ಲಿ ಪರವಾನಗಿ ಕೊಡಬೇಕಾಗಿದ್ದು ಎಷ್ಟರದು ಇವ್ರದಂದ್ರೆ ಬಂಡೂರದ್ದೇನು ಅವಶ್ಯಕತೆ ಇಲ್ಲ ಇವ್ರ ಪರವಾನಗಿ. ಕಳಸ ಮತ್ತು ಹಳತಾರ್ ಸೋರ್ಲಾ ನಾಲ್ಕು 1.72 TMCದು ಪರವಾನಗಿ ಕೊಡಬೇಕಾಗಿತ್ತು. ಅದನ್ನು ಸುಪ್ರೀಂ ಕೋರ್ಟು ನೇಮಕ ಮಾಡಿದಂಥ ಟ್ರಿಬ್ಯುನಲ್ ಆದೇಶ ಮಾಡೈತಿ. ಇವತ್ತು ಪರಿಸರಕ್ಕೆ ಸಂಬಂಧಪಟ್ಟಂಥ ಯೋಜನೆಗೆ ಸಂಬಂಧಪಟ್ಟಂಥ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆಗೆ ಎಲ್ಲ ಮಾಹಿತಿಗಳನ್ನು ಸಲ್ಲಿಸೈತಿ. ಆ ಮಾಹಿತಿಯನ್ನು ತಗೊಂಡು ಇವರು ಪರವಾನಗಿ ಕೊಡಬೇಕಾಗಿತ್ತು. ಪರವಾನಗಿ ಕೊಡೋದ್ರಲ್ಲಿ ಪ್ರಹ್ಲಾದ್ ಜೋಶಿ ಅಡ್ಡಗಾಲು ಹಾಕಿದ್ದಾರೆ. ಮತ್ತು ಇಬ್ಬರು MPಗಳ ಬೂಟ್ ನೆಕ್ಕುವಂಥ ಸಂಸ್ಕೃತಿ ನಮ್ಮ ರಾಜ್ಯದ ನೀತಿ ನಡೆಯುತ್ತೈತಿ. ಇದ್ರ ಬಗ್ಗೆ ಹೇಸಿಗೆ ಬಂದೈತೆ ನಮಗೆ.
ಯಾರಂತೀರಿ ಇಬ್ರು ಎಂಪಿಗಳು?
ಯಾರು ಅಂದರೆ ಗೋವಾದಲ್ಲಿರುವಂಥ 2 MPಗಳಿಗೆ. ಇದು ತಮ್ಮ ಗಮನಕ್ಕೆ ತರೋದು.
ಅವರು ತಮ್ಮ ಇದು ಅಲ್ಲಿ ಏನು ಮೀನುಗಾರಿಕೆ ಮತ್ತು ಇದಕ್ಕೆ ಎಷ್ಟು ಪ್ರಬಲವಾಗಿ ನಿಂತು ಹೋರಾಡ್ತಾರಲ್ಲ, ಇವ್ರು ಯಾಕೆ ಇಷ್ಟು ವಿಫಲರಾಗ್ಯಾರಂತ?
ನೋಡಿ, ಇದನ್ನು
ಅದಕ್ಕೆ ಈ ಬದಲಾವಣೆಗೆ ಏನು ವಿಶೇಷ ರಾಜ್ಯ.